ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶತ್ರುಘ್ನನು ವಾಲ್ಮೀಕಿಗಳಿಂದ ಸತ್ಕರಿಸಲ್ಪಟ್ಟಿದ್ದು ಎಂಬ ಎಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಶತ್ರುಘ್ನನು ಮಧುರಾಪುರಿಯನ್ನು ಪಾಲಿಸುತ್ತಾ ಹನ್ನೆರಡು ವರುಷಗಳು ಅತಿಕ್ರಮಿಸಿದರೆ ಭ್ರಾತೃ ದರ್ಶನವಾಗಬಹುದೆಂಬುದನ್ನು ಸ್ಮರಿಸಿಕೊಂಡನು. ಹನ್ನೊಂದು ವರುಷಗಳು ಕಳೆದು ಹನ್ನೆರಡನೆಯ ವರುಷವು ಹುಟ್ಟುತ್ತಲೇ ಶ್ರೀರಾಮನಿಂದ ಪರಿಪಾಲಿಸಲ್ಪಟ್ಟ ಅಯೋಧ್ಯ ಪಟ್ಟಣವನ್ನು ಕುರಿತು ಕೆಲವು ಭೃತ್ಯರನ್ನು ಬಲಗಳನ್ನು ಮಾತ್ರವೇ ಸಂಗಡ ಕರೆದುಕೊಂಡು ಉತ್ತಮವಾದ ಕುದುರೆಗಳಿಂದ ಸಜ್ಜು ಮಾಡಿದ ರಥವನ್ನೇರಿ ಏಳೆಂಟು ದಿವಸಗಳು ಪ್ರಯಾಣ ಮಾಡಿ ವಾಲ್ಮೀಕಿಗಳ ಆಶ್ರಮವನ್ನೈದಿ ಆ ಮುನೀಶ್ವರರ ಪಾದಗಳಿಗೆ ನಮಸ್ಕಾರವನ್ನು ಮಾಡಿದನು. ವಾಲ್ಮೀಕಿಗಳು ಆತನನ್ನು ಆದರಿಸಿ ನಾನಾ ವಿಧವಾದ ಕಥೆಗಳಿಂದ ಸಂತೋಷಪಡಿಸುತ್ತಾ, ಎಲೈ ಶತ್ರುಘ್ನ, ದುಸ್ಸಾಧ್ಯವಾದ ಕಾರ್ಯವನ್ನು ಮಾಡಿದೆ. ಹಿಂದೆ ಲವಣಾಸುರನಿಂದ ಅನೇಕ ಮಂದಿ ಅರಸರು ಹತರಾದರು. ಆತನು ಪುರುಷ ಶ್ರೇಷ್ಠನಾದ ನಿನ್ನಿಂದ ಸುಲಭವಾಗಿ ಕೊಲ್ಲಲ್ಪಟ್ಟನು. ನಿನ್ನ ಪರಾಕ್ರಮದಿಂದ ಜಗತ್ತಿನ ಭಯವು ಶಾಂತವಾಯಿತು. ಮೊದಲು ರಾವಣ ವಧೆಯು ಶ್ರೀರಾಮನಿಂದ ಮಾಡಲ್ಪಟ್ಟಿತ್ತು. ಈಗ ಲವಣಾಸುರನು ಹತನಾದ್ದರಿಂದ ದೇವತೆಗಳಿಗೆ ಅತ್ಯಂತ ಸಂತೋಷವುಂಟಾಯಿತು. ಸಮಸ್ತ ಪ್ರಾಣಿಗಳಿಗೂ ಪ್ರಿಯವೂ ಮಾಡಲ್ಪಟ್ಟಿತು. ನೀನು ಆ ರಾಕ್ಷಸರನ್ನು ಸಂಹರಿಸಿದ ಸಮಯದಲ್ಲಿ ನಾನು ದೇವಸಭೆಯ ಸಭೆಯಲ್ಲಿದ್ದುಕೊಂಡು ಚೆನ್ನಾಗಿ ನೋಡಿದೆನು. ನನಗೆ ಅತ್ಯಂತ ಪ್ರೀತಿಯುಂಟಾಗಿದೆ ಎಂದು ನುಡಿದು ಶತ್ರುಘ್ನನ ಶಿರಸ್ಸನ್ನು ಆಘ್ರಾಣ ಮಾಡಿದರು. ವಾಲ್ಮೀಕಿಗಳು ಶತ್ರುಘ್ನನಿಗೂ ಆತನ ಸಂಗಡ ಬಂದಿದ್ದವರಿಗೂ ಆತಿಥ್ಯವನ್ನು ಮಾಡಿದರು. ಶತ್ರುಘ್ನನು ಭೋಜನಾನಂತರ ಉತ್ತಮವಾದ ರಾಮಚರಿತಾನು ವರ್ಣನಾ ರೂಪವಾದ ಒಂದು ಗಾನವನ್ನು ಕೇಳಿದನು. ವೀಣಾ ವಾದ್ಯಕ್ಕನುಗುಣವಾಗಿಯೂ ತಾಳ ಲಯಕ್ಕೆ ಸರಿಯಾಗಿಯೂ ಕಾವ್ಯ ರೀತಿಯಾಗಿಯೂ ಧ್ವನಿ ವ್ಯಂಗ್ಯಾದಿ ಪ್ರಧಾನವಾಗಿ ಸರ್ವಲಕ್ಷಣ ಸಮೇತನಾಗಿ ಅರ್ಥ ಪುಷ್ಟಿಯುಳ್ಳ ಪದ ಸಂದರ್ಭದಿಂದ ರಮಣೀಯವಾಗಿ ಪೂರ್ವ ವೃತ್ತಾಂತಕ್ಕೆ ಅನುಗುಣವಾಗಿ ಶ್ರವಣಾನಂದಕರವಾಗಿ ಅಪೂರ್ವವಾದ ಚಾರಿತ್ರ್ಯವುಳ್ಳದ್ದಾಗಿಯೂ ಆಶ್ಚರ್ಯಕರವಾಗಿದ್ದ ರಾಮಚರಿತ್ರವನ್ನು ಗಾನರೂಪದಿಂದ ಕ್ರಮವಾಗಿ ಕೇಳಿ ಶತ್ರುಘ್ನನು ಪರಮಹರ್ಷಿತನಾದನು. ಅವನು ಆನಂದಾಶ್ರುಗಳನ್ನು ಬಿಡುತ್ತಾ ಪರವಶನಾಗಿ ಮೋಹದಿಂದ ನಿಟ್ಟುಸಿರು ಬಿಡುತ್ತಾ ಆ ಸಂಗೀತದಲ್ಲಿ ಪ್ರತಿಪಾದ್ಯವಾದ ಅರ್ಥದಿಂದ ತಾನು ಅನುಭವಿಸಿದ್ದನ್ನು ಪ್ರತ್ಯಕ್ಷವಾಗಿ ಕಾಣುತ್ತಾ ಶ್ರವಣ ಹರ್ಷದಿಂದ ಪುಳಕಿತನಾಗಿದ್ದನು. ಆತನ ಭೃತ್ಯ ವರ್ಗವು ಅದನ್ನು ಕೇಳಿ ಒಬ್ಬರಿಗೊಬ್ಬರು, ಇದು ಆಶ್ಚರ್ಯವಾದ ಗೀತ, ನಾವು ಯಾವ ಸ್ಥಳದಲ್ಲಿದ್ದೇವೆ? ಇದೇನು ಸ್ವಪ್ನವೋ? ಪೂರ್ವದಲ್ಲಿ ನಡೆದ ವಿಶೇಷಗಳು ಈ ಗೀತದ ಪ್ರಭಾವದಿಂದ ಈಗ ಪ್ರತ್ಯಕ್ಷವಾಗಿ ಕಾಣುತ್ತಿವೆ ಎಂದು ನುಡಿಯುತ್ತಾ ಆಶ್ಚರ್ಯವನ್ನೈದಿ ಶತ್ರುಘ್ನನನ್ನು ಶತ್ರುಘ್ನನು ಅವರನ್ನು ಕುರಿತು, ಎಲೈ ಭೃತ್ಯರುಗಳಿರ, ಮುನಿಶ್ರೇಷ್ಠರಾದ ವಾಲ್ಮೀಕಿಗಳನ್ನು ಮರ್ಯಾದೆಯಿಂದ ಕಾಣತಕ್ಕದ್ದಲ್ಲದೆ ಅವರನ್ನು ಹೀಗೆ ಕೇಳಬಾರದು. ಈ ಆಶ್ರಮದಲ್ಲಿ ಇನ್ನೂ ಅನೇಕ ಆಶ್ಚರ್ಯಗಳುಂಟು. ಅವುಗಳನ್ನೆಲ್ಲ ತಿಳಿದುಕೊಳ್ಳುವುದಕ್ಕೆ ನಾವು ಸಮರ್ಥರಲ್ಲ ಎಂದು ನುಡಿದು ವಾಲ್ಮೀಕಿ ಮುನೀಶ್ವರರಿಗೆ ನಮಸ್ಕಾರವನ್ನು ಮಾಡಿ ಸೇನಾ ನಿವೇಶನವಾದ ತನ್ನ ಪಾಳಯವನ್ನೈದಿ ಶ್ರೀರಾಮ ಧ್ಯಾನವನ್ನು ಮಾಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.